ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಜನರಿಂದ ಒಳ್ಳೆಯ ಹೆಸರು ಬೇಕಾಗಿದ್ದರೆ ನಿನ್ನ ಒಳ್ಳೆಯ ಕಾರ್ಯಗಳನ್ನು ನಮ್ರತೆಯಿಂದ ಮಾಡಿಕೊಂಡು ಬಾ. ಅಹಂಕಾರವನ್ನು ತೊರೆದು ಸಹಾಯವನ್ನು ಕೇಳಿ ಪಡೆದುಕೋ. ನಿನ್ನ ಕಾರ್ಯಗಳು ನಿನಗೆ ಉತ್ತಮವಾದ ಹೆಸರನ್ನು ತಾನಾಗೆ ತಂದುಕೊಡುತ್ತವೆ. ಜನರು ನಿನಗೆ ಹೆಸರು ಏನೇ ನೀಡಿದರೂ ನೀನು ನನ್ನ ಮಗು, ಈ ಸಾಯಿಯ ಮಗು. ಸಾಯಿ ಎನ್ನುವ ಹೆಸರು ನಿನ್ನ ಹೆಸರಿನ ಜೊತೆಗೆ ಸೇರಿಕೊಳ್ಳುತ್ತದೆ. ಆಗುವ ಕೆಲಸಗಳಲ್ಲಿ ನನ್ನ ಇಚ್ಛೆ ಇದೆ, ಆಗದ ಕೆಲಸಗಳಲ್ಲಿ ನನ್ನ ರಕ್ಷಣೆ ಇದೆ. ಮಾಯೆಯ ಆಟದಲ್ಲಿ ಈ ಸಾಯಿಯ ಲೀಲೆಯನ್ನು ನಾನು ಸೇರಿಸುತ್ತೇನೆ. ನಿನ್ನ ಮಾರ್ಗದರ್ಶನವನ್ನು ನಾನು ಮಾಡುತ್ತಲೇ ಇರುತ್ತೇನೆ. ನನ್ನಲ್ಲಿ ನೀನು ಒಂದಾಗಿರುವೆ. ನಿನಗಾಗುವ ಸಂತೋಷ, ದುಃಖ ಎಲ್ಲವೂ ನನಗೂ ಸೇರಿದೆ. ನಾನು ಎಲ್ಲವನ್ನು ಅರಿವೆನು, ನಾನು ನಿನ್ನನ್ನು ಅರಿವೆನು. ನನ್ನ ಮಗುವೇ, ನಿನ್ನ ಬಗ್ಗೆ ನಿನಗೆ ತಿಳಿಯದ ವಿಷಯಗಳು ಈ ಸಾಯಿಗೆ ತಿಳಿದಿದೆ. ನನ್ನ ಯೋಜನೆ ನಿನಗೋಸ್ಕರ ಒಳ್ಳೆಯದನ್ನೇ ತರುತ್ತದೆ ಎಂದು ನಂಬು. ನಾನು ನಿನ್ನ ಜೀವನದಲ್ಲಿ ಪ್ರವೇಶಿಸಿದ ಆ ದಿನ, ಆ ಕ್ಷಣ ನಿನಗೆ ನೆನಪಿರಬಹುದು. ಆದರೆ ನಾನು ಎಂದಿನಿಂದಲೋ ನಿನ್ನ ರಕ್ಷಕನಾಗಿ, ನಿನ್ನ ತಂದೆ ತಾಯಿಯಾಗಿ, ನಿನ್ನ ಗುರುವಾಗಿ ನಿನ್ನ ಜೊತೆಯೇ ನಡೆಯುತ್ತಿದ್ದೇನೆ. ನಿನ್ನನ್ನೇ ಹಿಂಬಾಲಿಸಿಕೊಂಡು ಬಂದಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.